ಹಿಂಗನ್ನ ಹಂಗನ್ನ.
ಹಾಯ್, ಚೆನ್ನಾಗಿದ್ದೀರಾ? ಏನ ಆಫು ಅದು ನಾನು ತಗೊಳ್ಳೋದೇ ಇಲ್ಲ, ಸುಮ್ಮನೆ ಇಟ್ಟಿದ್ದೀನಿ ಅಲ್ಲಿ. ತೂಕ ಆಯ್ತೈತೆ ಕೈ. ಎಲ್ಲಿ ಇಷ್ಟು ಬೇಗ ಎಲ್ಲಿ ಬರ್ತಾರೆ? ಮಾತಾಡ್ತೀರಾ? ಮಾತಾಡ್ತೀರಾ? ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಮೈಕ್ ಎತ್ಕೊಬರ್ತೀನಿ. ಎಲ್ಲಿಂದ ಬಂದಿದ್ದೀರಾ?
ಮೇಡಮ್, ದೇವನಹಳ್ಳಿ ತಾಲೂಕಿಂದ ಬಂದಿದ್ದೀನಿ, ವಿಜಯಪುರ ಅಧ್ಯಕ್ಷರು, ದೇವನಹಳ್ಳಿ ತಾಲೂಕು ಅಧ್ಯಕ್ಷರು, ಡಿ ಬಾಸ್ ಸಂಘದ ಅಧ್ಯಕ್ಷ ಕಿರಣ್ ಅಂದ್ಬಿಟ್ಟು.
ಏನು ಸ್ಪೆಷಲು? ಹಾಂ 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 ಹಾಂ
ನಮ್ಮ ಸಂಘದವರೆಲ್ಲ ಒಂದು ಇಪ್ಪತ್ತೈದು ಜನ ಬಂದಿದ್ದೀರಿ, ಇಪ್ಪತ್ತೈದಿಂದ ಮೂವತ್ತು ಜನ.
ಹಾಂ ಹಾಂ
ನಮ್ಮ ಸಂಘ ನಮ್ಮ ಬಾಸ್ಗೆ ಮಾಮೂಲಿ ಕೆಣ್ಕೊಂಡು ಕೆಣ್ಕೊಂಡು ಬರ್ತಿದ್ದಾರೆ.
ಹಾಂ
ಈ ಕೆಣ್ಕೊಂಬರೋದೆಲ್ಲ ಇಲ್ಲಿಗೆ ನಿಲ್ಲಿಸಿ ಸುಮಾರು ಏನಿಲ್ಲ ಅಂದ್ರೆ ಇವತ್ತು ಎರಡು ಸಾವಿರ ಜನ ಬಂದಿದ್ದೀರಿ.
ಹಾಂ
ಮುಂದೆ ಲಕ್ಷಾಂತರ ಜನ ಬಂದು ಇದು ಮಾಡಬೇಕಾಗುತ್ತೆ. ಇದೇ ರೀತಿ ನಮ್ಮ ಬಾಸ್ನ ಕೆಣ್ಕೊಂಡು ಬಂದರೆ ಏನು ಸುಖ ಇಲ್ಲ. ಅವರು ಬಂಡೆಗಳಿದ್ದಂಗೆ, ಅವ್ರನ್ನ ಹೊಡೆಯೋಕ್ಕೂ ಆಗಲ್ಲ, ಚೂರು ಮಾಡೋಕ್ಕಾಗಲ್ಲ.
ಏನಕ್ಕೆ ದರ್ಶನ್ ಅವ್ರನ್ನ ಟಾರ್ಗೆಟ್ ಮಾಡ್ತಾವ್ರೆ ಅಂತ ನಿಮ್ಗೆ ಅನ್ಸುತ್ತೆ?
ಮೇಡಮ್, ಸೆಲೆಬ್ರಿಟಿ ಅಂತ ಅಂದ್ಬಿಟ್ಟು ಬಾಸು ಎಲ್ಲರೂ ಏನು ಮಾಡ್ತಾರೆ, ಈ ಬಾಸ್ ಎಲ್ಲರಿಗೂ ಒಂಥರ ಒಂದು ಕೈ ಹಿಂದೆ ಕೊಟ್ಟಿದ್ದು ಇದು ಮುಂದೆ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ನಮ್ಮ ಬಾಸು ಇದು ಮಾಡ್ತಾರೆ ಮೇಡಮ್. ಅದಕ್ಕೋಸ್ಕರ ನಮ್ಮ ಬಾಸ್ನೇ ಟಾರ್ಗೆಟ್ ಮಾಡಿದ್ದಾರೆ.
ಹಾಂ
ಈ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಟಾರ್ಗೆಟ್ ಎಲ್ಲ ಬಿಟ್ಟು ನಿಮ್ಮ ನಿಮ್ಮ ಕೆಲಸ ನೀವು ನೋಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹಾಂ ಹಾಂ ಓಕೆ ಹಾಂ
ಇನ್ನೊಂದ್ಸರಿ ಇದೇ ರಿಪೀಟ್ ಆದರೆ ನಾವೇನು ಈ ಕರ್ನಾಟಕದಲ್ಲಿ ಇದ್ದೀರಿ, ಈ ಕರ್ನಾಟಕದಲ್ಲೆಲ್ಲ ಮುತ್ತಿಗೆ ಹಾಕಿ ನಾವು ರೆಡಿ ಇರ್ತೀರಿ
ಹಾಂ ಓಕೆ. ಕಾಟೇರ ಸಕ್ಸಸ್ ಬಗ್ಗೆ ಏನು ಹೇಳ್ತೀರಾ? ಎಷ್ಟು ಖುಷಿ ಇದೆ?
ಮೇಡಮ್. ತುಂಬ ಖುಷಿ ಆಯಿತು, ಅರ್ಥ ಆಯ್ತಾ? ತುಂಬ ಖುಷಿ. ಏನು ಅಂತಂದರೆ ಈ ಕರ್ನಾಟಕದಲ್ಲಿ ಬಾಕ್ಸ್ ಆಫೀಸು ಮುಂಚೆನೇ ಕೊಟ್ಟಿದ್ದಾರೆ ಸುಲ್ತಾನ ಅಂತ ಅಂದ್ಬಿಟ್ಟು, ನಾವೇನು ಹೇಳಿ ಹೇಳೋಕ್ಕೆ ಇದಿಲ್ಲ.
ಹಾಂ ಹಾಂ
ನಮ್ಗೆ ಭಾರಿ ದುಬೈಯಲ್ಲಿ ಮೊನ್ನೆ ಪ್ರಶಸ್ತಿ ಕೊಟ್ಟರು, ಕನ್ನಡ ಅಧಿಪತಿ ಅಂತ ಅಂದ್ಬಿಟ್ಟು.
ಹಾಂ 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 ಹಾಂ
ನಮ್ಗೆ ಭಾರಿ ಖುಷಿ ಆಯಿತು, ಸಂಭ್ರಮಿಸಿದ್ರಿ. ಹೀಗಾಗಿ ಇನ್ನೂ ಓಡ್ತಿದೆ, ಇನ್ನೂ ಇನ್ನೂರು ಕೋಟಿ ಏನೋ ಆಗಿದೆ, ಇನ್ನೂ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ಓಕೆ, ತಗೊಳ್ಳಿ. ಸರಿ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಈ ಜಾಗದಲ್ಲಿ ಪೊಲೀಸ್ ಅವರು ಇದ್ದಾರೆ, ಇಬ್ರು ಪೊಲೀಸ್ ಅವರು ಇದ್ದಾರೆ, ಟ್ರಾಫಿಕ್ ಅವರು ಇದ್ದಾರೆ, ಸ್ಟೇಷನ್ ಅವರು ಇದ್ದಾರೆ. ಸೊ ಒಬ್ರು ರೋಡ್ನ ಕಂಟ್ರೋಲ್ ಮಾಡ್ತಾವ್ರೆ, ಇನ್ನೊಬ್ರು ಕ್ರೌಡ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅದ್ರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ನೀವು ನೋಡ್ಬೋದು ಇಲ್ಲಿ ಅಭಿಮಾನಿಗಳು ದರ್ಶನ್ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಬಂದಿರುವಂತಹದ್ದು. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ.
ಸೆಂಡ್ ಮಾಡೋದು ಅದು ಸೆಂಡ್ ಸೆಂಡ್ ಮಾಡ್ತೀರಲ್ವಾ?
ಏನ್ ಸೈನು? ಅದು ಚಾನಲ್ಗೆ ಹಾಕ್ತೀನಿ. ಹಾ, ಇಲ್ಲ, ಈ ಚಾನಲ್ಗೆ ಹಾಕೋದು ನಾನು ಕೊಡ್ತೀನಿ, ಹಂಗೇನಿಲ್ಲ.
ಚೆನ್ನಾಗಿ ನಿಮ್ಮ ನಂಬರ್ ನಮ್ಗೆ ಕಳಿಸ್ಬಿಟ್ಟಿದ್ದೀರಾ? ಹೌದಾ? ಅವಾಗ ಕೊಡಿ
ರಾಬಿನ್ ಥಿಯೇಟರ್ ಬರಲೇ ಇಲ್ವಲ್ಲಕ್ಕ.
ಯಾವಾಗ?
ಕಮೆಂಟ್ಸ್ಗಳು ಎಷ್ಟು ಹೊಡ್ತೀನಿ ಗೊತ್ತಾನಕ್ಕ ಯೂಟ್ಯೂಬ್ ಚಾನಲಲ್ಲಿ?
ಹೇಳಕ್ಕ ನಂಬರು.
ಇಲ್ಲ, ಒಂದ್ ಕಡೆ ಹಾಕ,
ಹೌದು,
ಅಲ್ಲಿಗೆ ಬಂದಿಲ್ಲ, ಬಟ್ ಬೇರೆ ಕಡೆ ಎಲ್ಲ ಹೋಗಿದ್ದೀನಿ.
ನಾವು ಹೆಂಗ್ ಮಾಡಿದ್ವಿ ಗೊತ್ತೇನಕ್ಕ ರಾಬಿನ್ ಥಿಯೇಟರ್ ಸೆಲೆಬ್ರೇಷನ್?
ಅದನ್ನ ಕಳಿಸ್ಕೊಡಿ, ಪರವಾಗಿಲ್ಲ, ಲೇಟ್ ಆದ್ರೂ ನಾನು ಬ್ಯುಸಿ ಇದೆ, ಕ್ಲಾಸಲ್ಲಿ ಬ್ಯುಸಿ ಇದೆ ಸ್ವಲ್ಪ.
ನಾನು ಕಳ್ಸಿದ್ದೀನಿ, ನೀವು ಇದೇ ಮಾಡಿಲ್ಲ.
ಓಕೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇವಾಗ ಎಕ್ಸಾಕ್ಟ್ಲಿ ಪೊಲೀಸ್ ಸ್ಟೇಷನ್ ಮುಂಭಾಗ ಯಾವ ರೀತಿ ಇದೆ ಅಂತ. ಸೊ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿರುವಂತಹದ್ದು ದರ್ಶನ್ ಅವ್ರಿಗೆ ಸಪೋರ್ಟ್ ಮಾಡಲಿಕ್ಕೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ನೋಡ್ಬೋದು ಪೊಲೀಸವ್ರು. ಇವ್ರಿಗೆ ಕೊಟ್ಬಿಡ್ರಿ, ಪಾಸ್ ಮಾಡ್ಕೊಳ್ಳಿ. ನಾನು ಸುಮ್ಮನೆ ಶೂಟ್ ಮಾಡ್ತಾ ಇರ್ತೇನೆ, ಓಕೆನಾ?
ಓಕೆ ಮೇಡಮ್.